ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ತಮಗೆಲ್ಲರಿಗೂ ಈ ದಿವಸ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಬಂದು ಈ ಒಂದು ಕಾರ್ಯಕ್ರಮವನ್ನು ಕವರೇಜ್ ಮಾಡಿರೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಈ ಭಾಗದ ಅರ್ಕೆರೆ ಹಾಗೂ ಹುಳಿಮಾವು ಭಾಗದ ನಮ್ಮ ಹಿತೈಷಿಗಳು, ಹಿರಿಯರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಈ ದಿವಸ ನನ್ನ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಜೋರಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡಿರೋ ಏರ್ಪಾಟು ಹಾಗೂ ಅವ್ರು ಮಾಡಿರೋ ಕೆಲಸ. ನನಗೆ ಸಾಮಾನ್ಯವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಕ್ ಇಷ್ಟ ಇಲ್ಲ, ಬಟ್ ಅವರ ಒತ್ತಾಯದ ಮೇಲೆ ಒಪ್ಕೊಂಡು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದೀವಿ. ಇದು ಮಾಹಿತಿ, ಕಾಂಗ್ರೆಸ್ಸು ಒಂದು ಇತಿಹಾಸ ಇರುವಂತ ಪಕ್ಷ. ಸೊ ನಮ್ಮಲ್ಲಿ ಯಾವುದೇ ಒಗ್ಗಟ್ಟಿನ ಕೊರತೆ ಇಲ್ಲ. ಕೆಲವ್ರಿಗೆ ಸ್ವಲ್ಪ ಅವ್ರ ಪರ್ಸನಲ್ ರೀಸನ್ ಇಂದ ದೂರ ಉಳ್ಕೊಂಡಿರ್ಬೋದು, ಬಟ್ ನಮ್ಮ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಗೌಡ್ರ ನೇತೃತ್ವದಲ್ಲಿ ನಾವೆಲ್ಲರೂ ಬೊಮ್ಮನಹಳ್ಳಿ ಭಾಗದಲ್ಲಿ ಒಗ್ಗಟ್ಟಿನಿಂದ ಇದ್ದೀವಿ. ಅದೇ ರೀತಿ ಮುಂಬರುವ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಯಲ್ಲಿ ಈ ಬೊಮ್ಮನಹಳ್ಳಿ ಭಾಗದಲ್ಲಿ 20 ವಾರ್ಡ್ಗಳಾಗಿದೆ. 20 ವಾರ್ಡ್ಗಳಲ್ಲಿ ಕನಿಷ್ಠ ಮಟ್ಟದ 15 ವಾರ್ಡನ್ನು ಗೆಲ್ಲುವ ವಿಶ್ವಾಸ ನಮ್ಮ ನಾಯಕರಿಗೆ ಹಾಗೂ ನಮ್ಗೆಲ್ಲರಿಗೂ ಇದೆ. ಎಲೆಕ್ಷನ್ಗೆ ಅಂತೇನು ತಯಾರಿ ಆಗ್ತಿಲ್ಲ. ದಿನನಿತ್ಯ ನಮ್ಮ ಸಮಾಜಮುಖಿ ಕಾರ್ಯಕ್ರಮಗಳು, ಜನರಿಗೆ ಮುಟ್ಟುವಂತ ಕಾರ್ಯಕ್ರಮಗಳು, ಜನರಿಗೆ ಏನ್ ಬೇಕೋ ಅವಶ್ಯಕತೆ ಅದನ್ನೆಲ್ಲ ನೋಡ್ಕೊಂಡು ಬರ್ತಾ ಇದೀವಿ. ನಮ್ಮ ಕುಟುಂಬ ಇವತ್ತು ನಿನ್ನೆ ರಾಜಕೀಯಕ್ಕೆ ಬಂದಿದ್ದಲ್ಲ. ನಮ್ಮ ದೊಡ್ಡಪ್ಪರಾದ ಸಿ ನಾರಾಯಣ ರೆಡ್ಡಿ ಅವರು ಮೀನಾಕ್ಷಿ ದೇವಸ್ಥಾನ ಸಂಸ್ಥಾಪಕರು. ಅವರು ಸುಮಾರು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಕಾಲದಿಂದ ರಾಜಕೀಯ ಮಾಡ್ಕೊಂಡ್ ಬಂದಿರುವಂತ ಕುಟುಂಬ ನಮ್ದು. ಅದೇ ರೀತಿ ನಮ್ಮ ತಂದೆ ಆದವರಂತ ಸಿ ಕೃಷ್ಣಾರೆಡ್ಡಿ ಅವರು ಈ ಭಾಗದಲ್ಲಿ ಅವ್ರದೇ ಆದಂಥ ಕೊಡುಗೆ ಇದೆ. ಅವ್ರು ಮಾಡಿರೋ ಕೆಲಸವನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರ ವಿಷನ್ ಏನಿದೆ, ಅವ್ರದ್ದು ಫೋರ್ ಥಾಟು, ನೆಕ್ಸ್ಟ್ 50 ಇಯರ್ಸ್ ಯಾವ ಥರ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು, ಈಗ ಚಿಕ್ಕದು ಅಂತಲ್ಲ, ಈಗ ಸುಮಾರು ಮಿನಿಮಮ್ ಲಿಮಿಟ್ 19,500 ಇಟ್ಟಿದ್ದಾರೆ. ಆಮೇಲೆ ಮ್ಯಾಕ್ಸಿಮಮ್ 27,000 ಇಟ್ಟಿದ್ದಾರೆ. ಮೈಕ್ರೋ ಲೆವೆಲ್ ಮ್ಯಾನೇಜ್ಮೆಂಟ್ ಆದಾಗ ಪ್ರತಿಯೊಂದು ಏರಿಯಾನು ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ. ಏರಿಯಾ ದೊಡ್ಡದಾಗ್ತಿದ್ದಂಗೆ ಮ್ಯಾನೇಜ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಆಮೇಲೆ ಈಗಾಗಲೇ ಮುಂಚೆ ನಮ್ಮ ಅರ್ಕೆರೆ ವಾರ್ಡು ಸುಮಾರು ಒಂದು 70ರಿಂದ 80 ಸಾವಿರ ಮತದಾರರಿದ್ರು. ಈಗ ಅರೌಂಡ್ ಒಂದು 20,000 ಆಗಿದೆ. ಸೊ ಮೈಕ್ರೋ ಲೆವೆಲ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಆಮೇಲೆ ಜನರಿಗೆ ಯಾವುದೇ ಸಮಸ್ಯೆ ಬಂದರೂ ಒಂದು ಇಲ್ಲ ಪ್ರತಿನಿಧಿಗಳು ಇಮಿಡಿಯೇಟ್ ಆಗಿ ಅವ್ರ ಕಷ್ಟಕ್ಕೆ ಆಮೇಲೆ ಅವ್ರ ಪ್ರಾಬ್ಲಮ್ಗೆ ರೆಸ್ಪಾಂಡ್ ಮಾಡೋ ಒಂದು ಇರುತ್ತೆ ಅಂತ.
ರೆಡ್ಡಿ ಅವರು ಯುವಕರು. ನಾವೆಲ್ಲ ಬೇರೆ ಪಕ್ಷದಲ್ಲಿ ಇದ್ವಿ. ಆದ್ರೆ ಇಂಥವ್ರನ್ನ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಇವರು ಯುವಕರು ಆಗಿರೋದ್ರಿಂದ ಮುಂದೆ ಒಳ್ಳೆ ಕೆಲ್ಸಗಳಾಗ್ತೈತೆ. ನಮ್ಮ ವಾರ್ಡು ಚೆನ್ನಾಗಿ ಅಭಿವೃದ್ಧಿ ಆಗ್ತೈತೆ ಅಂತೇಳಿ. ಇಷ್ಟು ದಿನ ಮಾಡಿದವರೆಲ್ಲ ಅಲ್ಲಿ ಅಷ್ಟು ಇಲ್ಲಷ್ಟು ಎಲ್ಲ ಮಾಡ್ಕೊಂಡು ಹೋಗಿರೋದಷ್ಟೇ. ಯುವಕರಿಗೆ ಆದ್ಯತೆ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಲೋಕೇಶ್ ರೆಡ್ಡಿ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಹೇಳ್ಬಿಟ್ಟು ನಾವು ಮುಂದೆ ಎಲ್ಲ ಬಂದಿದ್ದೀವಿ. ನಾವೆಲ್ಲ ಬೇರೆ ಪಕ್ಷದಲ್ಲಿದ್ದು ನಾವೆಲ್ಲ ಮೋಸವಾಗಿರೋದೆ. ಆದ್ರಿಂದ ಇವರು ಯುವಕರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಕೃಷ್ಣಾರೆಡ್ಡಿ ಅವ್ರ ತಂದೆಯವರು ಕೃಷ್ಣಾರೆಡ್ಡಿ ಅವರು ತುಂಬ ಕೆಲಸಗಳು ಮಾಡಿದ್ದಾರೆ. ಅವರು ಅವ್ರ ದೊಡ್ಡಪ್ಪ ನಾರಾಯಣ ರೆಡ್ಡಿ ಅವರು ಒಳ್ಳೆ ರಾಜಕೀಯ ವ್ಯಕ್ತಿನೇ. ಆದ್ರಿಂದ ಇವ್ರನ್ನ ನಾವೆಲ್ಲ ಸೇರಿ ನೀವು ಬಂದರೆ ಯುವಕರು ನೀವು ಮುಂದೆ ಒಳ್ಳೆ ಕೆಲಸ ಮಾಡ್ತೀರಾ ಅಂತೇಳಿ ನಾವೆಲ್ಲ ಹುರಿದುಂಬಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ಬರ್ಮಾಡ್ಕೊಂಡು ಈಗ ಮುಂಬರುವ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಗ್ರೇಟರ್ ಬೆಂಗಳೂರಿಗೆ ನಮ್ಮ ಲೋಕೇಶ್ ರೆಡ್ಡಿ ಅವ್ರನ್ನ ಸ್ಪರ್ಧೆ ಮಾಡಿಸ್ತಾ ಇದ್ದೀವಿ ಅಂತ ಎರಡು ಮಾತು ಹೇಳ್ತಾ ನಾನು ಎರಡು.